Kolar Chikkaballapur D C C bank ಏನು ನನ್ನ ಅಧಿಕಾರ ನಮ್ಮದು ಹೋಗಿ ಸರಿಸುಮಾರು ಹದಿನೆಂಟು ತಿಂಗಳಾಗಿದೆ, ಹದಿನಾರು ಹದಿನೇಳು ಹದಿನೆಂಟು ತಿಂಗಳಾಗಿದೆ. ಬ್ಯಾಂಕ್ನಲ್ಲಿ ಅಣ್ಣ ಒಂದು ನಿಮಿಷ ಅಣ್ಣ, ಬ್ಯಾಂಕ್ನಲ್ಲಿ ಹತ್ತು ಹಲವಾರು ರೀತಿಯ ವಿದ್ಯಮಾನಗಳು ನಡೀತಾ ಇದೆ. ನಾನು ಯಾವತ್ತೂ ಬ್ಯಾಂಕ್ ವಿಚಾರದಲ್ಲಿ ಪ್ರತಿಕ್ರಿಯೆ ನೀಡಲಿಲ್ಲ. ಕಾರಣ ಏನಂದರೆ, ಬ್ಯಾಂಕ್ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ಪದೇ ಪದೇ ನಾವು ಬ್ಯಾಂಕ್ ಬಗ್ಗೆ ಮಾತಾಡ್ತಾ ಇದ್ದರೆ ಗ್ರಾಹಕರಿಗೆ ತೊಂದರೆ ಆಗಿ ಬ್ಯಾಂಕಿನ ಹಿತದೃಷ್ಟಿಗೆ ತೊಂದರೆ ಆಗ್ತದೆ ಅಂತ ಮಾತಾಡಲ್ಲ. ಇವತ್ತು ಅನಿವಾರ್ಯವಾಗಿ ಯಾಕೆ ಬಂದಿದ್ದೀನಿ ಅಂದರೆ, ಒಂದು ಆರು ಎಫ್ ಐ ಆರ್, ಏಳು ಎಫ್ ಐ ಆರ್ ಆಗಿದೆ. ನೀವು ಎಫ್ ಐ ಆರ್ಗಳನ್ನ ನಾನು ಗಮನಿಸಿದ್ರಲ್ಲ, ನನಗೆ ಗೊತ್ತಿಲ್ಲ. ಇದಕ್ಕೆಲ್ಲ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದೀವಿ. ಎಲ್ರಿಗೂ ಎಫ್ ಐ ಆರ್ ಕಾಪಿ ಕೊಡ್ತೀನಿ. ಪ್ರತಿಯೊಬ್ಬರು ದಯವಿಟ್ಟು ಆ ಎಫ್ ಐ ಆರ್ ಕಾಪಿಗಳನ್ನ, ಏ ಬಾಪ ಇಲ್ಲಿ ಎಲ್ರಿಗೂ ಒಂದೊಂದು ಸೆಟ್ ಕೊಟ್ಬಿಡು ತಗೋ. ಎಫ್ ಐ ಆರ್ ಕಾಪಿಗಳನ್ನ ಒಂದ್ಸರಿ ನೀವೆಲ್ಲ ಓದಬೇಕು.
ಕೂತ್ಕೋ ಸಮ, ನಾವೇನು ರೆಕಾರ್ಡ್ ಮಾಡ್ಬೇಕು? ನಿನ್ ತಲೆ ಮಾಡ್ಬೇಕಾ?
ಬೇಕಾದ್ರೆ ಕೊಡ್ತಾರೆ ಬಿಡು, ತಗೋತಾರೆ ಬಿಡಪ್ಪ. ಎಫ್ ಐ ಆರ್ ಕಾಪಿಗಳನ್ನ ಒಂದ್ಸರಿ ನೀವೆಲ್ಲ ಸ್ಟಡಿ ಮಾಡಬೇಕು. ಸುದರ್ಶನ್, ಎಫ್ ಐ ಆರ್ ಕಾಪಿಗಳು ನೋಡ್ಬೇಕು ನೀವು ಕಣ್ಣಲ್ಲಿ. ಒಂದೇ ರೂಪ, ಎಲ್ಲ ಎಫ್ ಐ ಆರ್ಗಳು ಕಾಪಿ ಪೇಸ್ಟ್, ಇದರಲ್ಲಿ ಬೇರೆ ಏನೂ ಇಲ್ಲ. ಸೊಸೈಟಿ ಹೆಸರು, ಸೆಕ್ರೆಟ್ರಿ ಹೆಸರು ಹಾಕಿ, ಚೇಂಜ್ ಚೇಂಜ್ ಸೆಕ್ರೆಟರಿ ಹೆಸರು ಹಾಕಿ, ನನ್ನ ಹೆಸರು, ಸೂಪರ್ವೈಸರ್ ಮ್ಯಾನೇಜರ್ ಹೆಸರು ಹಾಕಿ ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ನೋಡಿದ್ರೆ ನಿಮ್ಗೆ ಓದ್ ಓದ್ ಎಫ್ ಐ ಆರ್ ನೀವು ಓದಿದರೆ ನಿಮಗೆ ಇಲ್ಲಿ ಅರ್ಥ ಆಗ್ತದೆ ಇದರಲ್ಲಿ ಏನು ಏನು ಅಡಗಿದೆ. ನಾನೇನು ಹೇಳೋ ಅಂತ, ನಾನು ಇವತ್ತು ಪ್ರ ಪತ್ರಿಕಾಗೋಷ್ಠಿಯಲ್ಲಿ ನಾನು ಯಾವುದು ಜಸ್ಟಿಫಿಕೇಷನ್ ಕೊಡೋಕೆ ಹೋಗೋದಿಲ್ಲ, ನಾನು ಸರಿ ಇದ್ದೀನಿ ಅಂತ ಹೇಳೋಕೆ ಹೋಗೋದು ಇಲ್ಲ.